ನೀವ್ ಯಾವತ್ತಾದ್ರೂ ಆ ರೇಂಜ್ ಕುಡ್ದು ಏನಾದ್ರು ಗ್ಯಾಂಗ್ ಅಲ್ಲಿ ಗಲಾಟೆ ಮಾಡಿದಿರಾ?
ಇಲ್ಲ ಇಲ್ಲ, ಕುಡ್ದಿದ್ದೀನಿ, ಆ ರೇಂಜಿಗೆ ಕುಡ್ದಿದ್ದೀನಿ. ಗಲಾಟೆ ಮಾಡಕ್ಕೆ ಹೇಳಕ್ಕಾಗಿಲ್ಲ.
ಏನ್ ಹೆಣ್ಮಗು ಹೆಣ್ಮಗು ಅನ್ನೋದು? ಹಾ ಹೌದು ಹೆಣ್ಮಗು, ಯಾಕೆ ಡೌಟಾ? ತೆಗೆದು ತೋರ್ಸ್ಲಾ? ಆಧಾರ್ ಕಾರ್ಡ್ ಹೇಳಿದ್ದೆ.
Hi Srujan sir.
Hi hi ಅಮ್ಮ, ಹಾಯ್.
ಇದು ಆಕ್ಚುಲಿ ಚೆನ್ನಾಗಿರೋ.
ಸೃಜನ್ ಸರ್.
ಹೇಗಿದ್ಯಮ್ಮ?
ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಎಲ್ಲಿರೋದ್ ನೀನು?
ನಾನು ಇಲ್ಲೇ ಇರೋದು ಸದ್ಯಕ್ಕೆ.
ಇಲ್ಲೇ ಇಲ್ಲೇ ಮಲ್ಕೊಳ್ಳೋದು, ಇಲ್ಲೇ ಇದ್ ಮಾಡೋದು. Very good,
ಯಾಕೆ ಆಮೇಲೆ?
Very good. ಕುರಿ ಮಜಾ ಗೊತ್ತಾ? ಏನ ಅವರಪ್ಪ ಪೊಲೀಸ್ ಇನ್ಸ್ಪೆಕ್ಟರ್. ಓ ಸಿಸ್ಟರ್ ಕೂತ್ಕೋ.
ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ.
तेजस्वी लोग हैं हमारे पास.
ನಾನು ನಿಮ್ಮ ಹಿರೇಶು. ಯಾಕೆ ನಿನ್ನೆ ಅಷ್ಟೊಂದು ಕಾಲ್ ಮಾಡ್ತಾ ಇದ್ರ? ಹಾ, ಯಾರು ಕಾಲ್ ಮಾಡಂದಿದ್ದು? ನೀವು ಕಾಲ್ ಮಾಡಬೇಡಿ. ನಿನ್ನೆ 20 ಸಲ 30 ಸಲ ಕಾಲ್ ಬಂದಿದೆ ಗೊತ್ತಾ?
कौन है ये लोग?
ನನ್ನ ಫೋನಿಗೆ ಸುಮ್ಮನೆ ಕಾಲ್ ಬರ್ತಾ ಇದೆ ಅಪ್ಪ. ಮಾಡಬೇಡಿ ಕಾಲ್ಸ್, ಓಕೆನಾ?
ಅವರು ಮನಸ್ಫೂರ್ತಿ ಮಾಡ್ತಾರೆ, ಮನಸ್ಫೂರ್ತಿಯಿಂದ ಕೆಲಸ ಮಾಡ್ತಾರೆ. ಎಲ್ ಸಿಕ್ಕಿದ್ರು ಯಾವಾಗ ಸಿಕ್ಕಿದ್ರು ಇದೇ ತರ ನಗ್ತಾರೆ. ಒಳ್ಳೆ ಗುಣ ಇದೆ, ಈ ಗುಣ ಹೀಗೆ ಇರಲಿ ಸರ್ ನಿಮ್ದು. ಸರ್ ನಿಮ್ ಬಗ್ಗೆ ಮಾತಾಡ್ತಾರೆ, ಪೇಪರ್ ಓದ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀರಲ್ರಿ ನೀವು. ವೇಸ್ಟ್ ಆಯ್ತಲ್ರಿ ಭಾಷಣ ಮಾಡಿದ್ದು. ಅವ್ರ ಬಗ್ಗೆ ಮಾತಾಡ್ರಿ, ಹಿಂಗೆ ನಮ್ಮ ಮಾತುಗಳು ಬೆಲೆ ಇಲ್ಲ ಅಲ್ವಾ? ಕೇಳಿಸ್ಕೊಂಡ್ರಾ? ಓಕೆ ಆಯ್ತು, ಚಲೋ ನಾವು ಮಾಡ್ತೀವಿ.
ಇದು ದರ್ಶನ್ ಅಂಕಲ್ಗೆ ಆಕ್ಸಿಡೆಂಟ್ ಆಗಿತ್ತು ಮೈಸೂರಲ್ಲಿ. ಅಪ್ಪ ಮೀಟ್ ಮಾಡಕ್ ಹೋದಾಗ ಹಾಸ್ಪಿಟಲ್ ಅಲ್ಲಿ ಮಗ ಏನ್ ಮಾಡ್ತಾ ಇರೋ ಅಂತ ಕೇಳಿದಾರೆ. ಈ ತರ ಈ ತರ ನಡೀತಿದೆ ಪ್ರಾಕ್ಟೀಸ್ ಅಂತ ಜಿಮ್ ವಿಡಿಯೋಸ್ ಎಲ್ಲ ತೋರಿಸಿದ್ದಾರೆ. ಅವ್ನಿಗೆ ವೆಯ್ಟ್ ಎತ್ಬೇಡ ಅಂತ ಹೇಳು, ಅವನು ನನ್ನ ಹೈಟ್ ಬರ್ಬೇಕು, ಅವನು ಅವ್ನ್ ಕಟ್ಔಟ್ ನಾನು ಹಿಂಗ್ ಎತ್ತಿ ನೋಡ್ಬೇಕು.
ಈ ಪಾಪಿ ನನ್ ಮಗ ಸಾಯ್ದಲ್ದೆ ನಮ್ಮನ್ನು ಸಾಯಿಸ್ತಾ ಇದ್ದಾನೆ.
ಅವ್ನ್ ನಾನು ಹಿಂಗ್ ಬರ್ಬೇಕು, ನನ್ನ ತಲೆಗೆ ನಾನು ಕರೆಕ್ಟಾಗಿ ಹಿಂಗ್ ಬರ್ಬೇಕು, ಅವ್ನ ಹೈಟ್ ಇರ್ಬೇಕು ಅಂತ ಒಂದ್ ಸಜೆಸ್ಟ್ ಮಾಡಿದ್ರು. ಅಂದ್ ಸಿಕ್ಕಾಪಟ್ಟೆ ಪ್ರೀತಿ ಇದೆ ಅವ್ರಿಗೆ ನನ್ನ ಮೇಲೆ.
ಚಿಕ್ಕು ಕುಚಿಕ್ಕು ಕುಚಿಕ್ಕು ನಾನು ಚಡ್ಡಿ ದೋಸ್ತಿ ಕಣು ಕುಚಿಕ್ಕು.
ஓய் மாமா, கார்த்தி மாமா, எப்படி இருக்க? நல்லா இருக்கியா? சாப்பிட்டியா? I love you மாமா.
ನನ್ ಬರ್ತ್ಡೇ ಬರ್ತೈತೆ, ನನ್ ಬರ್ತ್ಡೇ ಬರ್ತೈತೆ, ಗಿಫ್ಟು ಬರುತ್ತೆ, ಗಿಫ್ಟು ಬರುತ್ತೆ.
ರೇಷ್ಮಾ ಅಕ್ಕ ಇವರಿಗೆ ಹ್ಯಾಪಿ ಮ್ಯಾರೇಡ್ ಲೈಫ್ ಕಂಗ್ರಾಚುಲೇಷನ್. ಒಳ್ಳೆಯದಾಗ್ಲಕ್ಕ ನಾನು ಶುಭ ಕೋರುತ್ತಿದ್ದೇನೆ. ರವಿ.
ಕೈ ಬಿಡಿ, ಕೈ ಬಿಡಿ, ಒನ್ ಮೋರ್. ಹಾ.
ಬಂದ್ರೆ ಐರಾವತ ಇದು.
ಗಾಯ್ಸ್, ಈ ಜರ್ಕ್ ನನ್ ಮಗ ಏನ್ ಮಾಡಿದಾನೆ ಅಂದ್ರೆ, ಓರಿಯನ್ ಮಾಲ್ಗೆ ಇವತ್ತು ಬರ್ತೀನಂತ ಗಾಂಡು ನನ್ ಮಗ ಬಂದೇ ಇಲ್ಲ. ಆಮೇಲೆ ಸ್ಟೋರಿಯಲ್ಲಿ ನೋಡಿದ್ರೆ ಮಾತ್ರ what A view, ಆಮೇಲೆ ಬಂದ್ಬಿಟ್ಟು ಓರಿಯನ್ ಮಾಲ್ ಬಂದ್ಬಿಟ್ಟು ಒಂದು ಸ್ಟೋರಿ ಹಾಕಿದಾನೆ. ಅದೆಲ್ಲ ಗೂಗಲ್ ಇಂದ ಅಪ್ಲೋಡ್ ಮಾಡಿರೋದು. ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ನೀವು ನಂಬಿಲ್ಲ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.